ನಮಸ್ಕಾರ. ಕರ್ನಾಟಕದ ರಾಜಕಾರಣದಲ್ಲಿ ರಾಜಕಾರಣದ ಏನು ಪರಸ್ಪರ ಸಂಬೋಧನೆ, ಸಂವಾದ ನಡೀತಾ ಇದೆ, ಹೊಸ ಹೊಸ ಭಾಷೆಗಳು, ಹೊಸ ಹೊಸ ಪದಗಳು ಇವತ್ತು ಬರ್ತಾ ಇವೆ. ಖಾಲಿ trunk, waste body, waste product, ಎಳಸು, ಈ ರೀತಿಯ ಪದಪುಂಜಗಳನ್ನ ನಾವು ನೋಡ್ತಾ ಇದ್ದೀವಿ. ಒಂದು ರೀತಿಯಿಂದ ಈ ರಾಜಕೀಯ ವ್ಯಾಕರಣಕ್ಕೆ, ಈ ರಾಜಕೀಯ ವೊಕ್ಯಾಬ್ಯುಲರಿಗೆ ಈ ಹೊಸ ಪದಗಳನ್ನ ನಮ್ಮ ನಾಯಕರು ಇವತ್ತು ಯೋಗದಾನವನ್ನಾಗಿ ನೀಡ್ತಾ ಇದ್ದಾರೆ. ಮೊದಲೇ ರಾಜಕೀಯ ಅಂತಂದರೆ ಸಾಮಾನ್ಯ ಜನಕ್ಕೆ ಒಂದು ತಿರಸ್ಕಾರ ಹೆಚ್ಚಾಗ್ತಾ ಇರೋ ಸಮಯದಲ್ಲಿ ಈ ರೀತಿ ಭಾಷಾ ಪ್ರಯೋಗ ಇನ್ನಷ್ಟು ಆ ತಿರಸ್ಕಾರನ ಜಾಸ್ತಿ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ಅವ್ರದ್ದೊಂದು ಕನಸಿನ ಕೂಸು ಟನಲ್ ರೋಡ್. ಬೆಂಗಳೂರಲ್ಲಿ 18 ಕಿಲೋಮೀಟ್ರು ಟನಲ್ ರೋಡ್ ಮಾಡಬೇಕು, ಎರಡು ಹಂತದಲ್ಲಿ 34 ಕಿಲೋಮೀಟ್ರ್ ಮಾಡಬೇಕು, ಸುಮಾರು 43,000 ಕೋಟಿ ಆಗುತ್ತೆ, ಅದರಿಂದ ಟ್ರಾಫಿಕ್ ಕಡಿಮೆ ಆಗುತ್ತೆ. ಒಂದು ಕಲ್ಪನೆಯ ಕೂಸು ಅವ್ರದ್ದು, ಅದನ್ನು ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಆದರೆ ಸರ್ಕಾರ ನಡೆಸ್ತಾ ಇರೋರಿಗೆ ಇನ್ನೊಂದು ಆಯಾಮದ ವಿಚಾರ ಬಂದರೆ ಅದನ್ನ ಸ್ವೀಕರಿಸುವ ತಾಳ್ಮೆ ಇರಬೇಕು, ಸಹನೆ ಇರಬೇಕು, ಆ ಒಂದು ಉದಾರತೆ ಇರಬೇಕು. ಬೆಂಗಳೂರಿನ ದಕ್ಷಿಣ ಕ್ಷೇತ್ರದ ಸಂಸದರು ಶ್ರೀ ತೇಜಸ್ವಿ ಸೂರ್ಯ ಈ ಟನಲ್ ಯೋಜನೆಯಲ್ಲಿರೋ ಕೊರತೆಗಳು ಮತ್ತು ಈ ಟನಲ್ ರೋಡ್ ಬದಲು ಪರ್ಯಾಯದೇನಿದೆ ಅದನ್ನೆಲ್ಲನೂ ಕೂಡ ಒಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಬಿಟ್ಟಿದ್ದಾರೆ. ಅದನ್ನು ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ. ಅವರು ಉಪಮುಖ್ಯಮಂತ್ರಿಗಳು ಇದನ್ನು ನಾನು ಪರಿಶೀಲಿಸ್ತೀನಿ, ಚರ್ಚೆ ಮಾಡೋಣ ಅನ್ಬೇಕಾಗಿತ್ತು, ಅದನ್ನು ಸ್ವೀಕರಿಸಬೇಕಾಗಿತ್ತು. ಅದ್ರ ಬದಲು ತೇಜಸ್ವಿ ಸೂರ್ಯ ಎಳಸು, ಅದೊಂದು ವೇಸ್ಟ್ ಪ್ರಾಡಕ್ಟು, ವೇಸ್ಟ್ ಬಾಡಿ, ಖಾಲಿ ಟ್ರಂಕು, ಇವೆಲ್ಲ ಸಂಬೋಧಿಸೋದು ಎಷ್ಟು ಮಟ್ಟಿಗೆ ಸರಿ? ಈಗ ಎಳಸು ಅಂದರೆ ಏನು ಅರ್ಥ ಅನ್ನೋದು, ಉಪಮುಖ್ಯಮಂತ್ರಿಗಳು ವಿಧಾನಸೌಧ ಪ್ರವೇಶ ಮಾಡಿದಾಗ, ಅಂದರೆ ಚುನಾವಣೆಯಲ್ಲಿ MLA ಆಗಿ ಗೆದ್ದಾಗ ಅವ್ರಿಗೆ ಎಷ್ಟು ವಯಸ್ಸಾಗಿತ್ತು? ಕನ್ನಡದಲ್ಲಿ ಒಂದು ಮಾತೇ ಇದೆ, ಎಳಗರಂ ಎತ್ತಾಗದೆ ಬಡವಂ ಬಲ್ಲಿಗನಾಗದೆ. Over a period of years ಎಲ್ಲರೂ ಕೂಡ ಒಂದು ಪಕ್ವತೆ ಬರ್ತದೆ. ತೇಜಸ್ವಿ ಸೂರ್ಯ ಅವರು ಹೇಳಿರೋದ ಬಗ್ಗೆ ಅವ್ರದ್ದೇನಾದರೂ ಕೂಡ ಸೀರಿಯಸ್ ಅಬ್ಜೆಕ್ಷನ್ಸ್ ಅದು ಹೇಳಬೇಕು. ಎಳಸು ಅಂತ ತಳ್ಳಿ ಹಾಕೋದಿದೆಯಲ್ಲ, ಅದು ರಾಜಕೀಯದ ಗಾಂಭೀರ್ಯತೆಗೆ ಅದು ಸೂಕ್ತ ಅಲ್ಲ.
ಈಗ ಉಪಮುಖ್ಯಮಂತ್ರಿಗಳ ಪಾರ್ಟಿನಲ್ಲೇ ಹಿಂದೆ ದೇಶದ ಪ್ರಧಾನಮಂತ್ರಿ ಒಬ್ಬರು ಇದ್ದರು. ಭಾಳ ಚಿಕ್ಕ ವಯಸ್ಸಲ್ಲೇ ಪ್ರಧಾನಮಂತ್ರಿ ಆಗಿದ್ದರು. ಅವ್ರ ಬಗ್ಗೆ ಒಂದು ಭಾಳ ಪ್ರಸಿದ್ಧವಾದ ಒಂದು ಘಟನೆ ಇದೆ. ಮಹಾರಾಷ್ಟ್ರ ಹೋಗಿದ್ರು ಅವರು, ಯಾವುದೋ ರೈತನ ತೋಟಕ್ಕೆ ಹೋದರು, ಹೊಲಕ್ಕೆ. ಅಲ್ಲಿ ಈ ಹಸಿ ಮೆಣಸಿನಕಾಯಿ, ಗ್ರೀನ್ ಚಿಲ್ಲೀಸ್ ಅಂತ ಏನು ಹೇಳ್ತೀವಿ, ಅದನ್ನು ಬೆಳೆದಿರೋ ಒಂದು ಹೊಲ. ಅಲ್ಲಿ ಹೋಗಿ ಅವನ ಕಷ್ಟ ಸುಖ ಎಲ್ಲ ಕೇಳಿದ್ರು. ಏನು ರೇಟು ಅಂತಂದರು. ಅವನು ಹೇಳ್ದ, ಕ್ವಿಂಟಾಲ್ಗೆ ಇಷ್ಟು ಬರುತ್ತೆ ದುಡ್ಡು ಅಂತ ಹೇಳ್ದ. ಅವನು ಮುಂದುವರೆದು ಹೇಳ್ದ, ಹಸಿ ಮೆಣಸಿನ್ಕಾಯಿಗೆ ಒಂದು ಕ್ವಿಂಟಾಲ್ಗೆ ಇಷ್ಟು ಬರುತ್ತೆ, 1500 ರೂಪಾಯಿ ಏನೋ ಸಂಸಸ್ತಿ, ಆದರೆ ಒಣಮೆಣಸಿನ್ಕಾಯಿ ಅಂದರೆ ಡಬಲ್ ಬರುತ್ತದೆ ಅಂತ. ಆಗ ಆ ಪ್ರಧಾನಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಪಕ್ಷದ ನಾಯಕರಾಗಿದ್ದವರು ಹೇಳಿದ್ರು, ಹಾಗಾದರೆ ನೀವು ಯಾಕೆ ಹಸಿ ಮೆಣಸಿನ್ಕಾಯಿ ಬೆಳಿತೀರಾ, ಒಣಮೆಣಸಿನ್ಕಾಯಿ ಬೆಳಿಬೋದಲ್ಲ, ಕೆಂಪು ಮೆಣಸಿನ್ಕಾಯಿ ಬೆಳಿಬೋದಲ್ಲ ಅಂತ ಹೇಳಿದರು. ಈಗ ಉಪಮುಖ್ಯಮಂತ್ರಿಗಳು ಬೇಕು, ಎಳಸು ಅಂದರೆ ಯಾರು, ಎಳಸುಗೆ ಏನು, ಅದೇನು ಅದರ ಫ್ರೇಮ್ ವರ್ಕ್ ಏನು ಅಂತ. ಸೊ ನನಗನ್ಸುತ್ತೆ, ಯಾವುದೇ ಸಮಾಜದಲ್ಲಿ ಇನ್ನೊಂದು ವ್ಯೂ ಪಾಯಿಂಟ್ ಬಂದಾಗ ಅದು ಕುರಿತು ಚರ್ಚೆ ಮಾಡಬೇಕು. ಈ ಭಾಷೆ ಎಲ್ಲ ಉಪಯೋಗಿಸೋದು ಮುಂದೆ ಈ ರಾಜ್ಯದ ಚುಕ್ಕಾಣಿ ಹಿಡಿಬೇಕು ಅನ್ನೋರಿಗೆ ಇದು ಸೂಕ್ತ ಅಲ್ಲ. ಒಂದು ಉದಾರತೆ ಇರಬೇಕು. ಮತ್ತು ತೇಜಸ್ವಿ ಸೂರ್ಯ ಅವರು ಕೂಡ ಒಂದು ಕ್ಷೇತ್ರದಿಂದ 2 ಬಾರಿ MP ಆಗಿದ್ದಾರೆ. ಅವರು ಕೆಲಸ ಮಾಡ್ತಾಯಿದ್ದಾರೆ ಮತ್ತು ಇದ್ರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಸೊ ಈ ಎಳಸುವನ್ನು ಇವತ್ತೇನು ಪದ ಉಪಯೋಗಿಸಿದ್ದಾರೆ, ಅದು ನನಗಂತೂ ಭಾಳ ಒಂದು ಬೇಸರ ತಂದಿದೆ. ಯಾವುದೇ ಸಾಮಾನ್ಯ ವ್ಯಕ್ತಿಗೂ ಕೂಡ ನಾವು ತಿರಸ್ಕಾರದಿಂದ ನೋಡಬಾರ್ದು. ಮತ್ತು ಚುನಾಯಿತ ಪ್ರತಿನಿಧಿ, 20ಕ್ಕೂ ಹೆಚ್ಚು ಲಕ್ಷ ಮತದಾರರ ಕ್ಷೇತ್ರದಿಂದ ಗೆದ್ದಿರೋರಿಗೆ ಸ್ವಲ್ಪ ಗೌರವ ಕೊಟ್ಟು ಕಲಿಯೋದನ್ನ ಕೊಡಬೇಕು. ಮತ್ತು ಟನಲ್ ವಿಚಾರ ಅದು ಬಹಿರಂಗ ಇವತ್ತು ಚರ್ಚೆ ನಡೀತಾ ಇದೆ. ಅದು ಯಾರು DPR ಮಾಡಿದ್ರು, ಆ ಕಂಪನಿಗಳ ಅರ್ಹತೆ ಏನು, ಆ ಕಂಪನಿಗಳು ಮುಂಚೆ ಏನು ಮಾಡಿದ್ವು, ಹಿಮಾಲಯದಲ್ಲಿ ಟನಲ್ ತೋಡೋದಕ್ಕೆ 1 ಕಿಲೋಮೀಟ್ರಿಗೆ ಎಷ್ಟು ಖರ್ಚಾಯಿತು, ಹಿಮಾಲಯ ಪರ್ವತದಲ್ಲಿ, ಬೆಂಗಳೂರಲ್ಲಿ ಇವರು ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ, ಟನಲ್ ಆದಮೇಲೆ 1 ಗಂಟೆಗೆ ಎಷ್ಟು ಕಾರ್ಗಳು ಹೋಗ್ಬೋದು, ಮತ್ತು ಟನಲ್ಗೆ ಟೋಲ್ ಎಷ್ಟು ಹಾಕ್ತಾರೆ, ಇದೆಲ್ಲನೂ ಕೂಡ ಇವತ್ತು ಚರ್ಚೆ ನಡೀತಾ ಇದೆ. ಅದ್ರ ವಿರುದ್ಧದಲ್ಲಿ ಚರ್ಚೆ ಮಾಡ. ಆದರೆ ಬೇರೆ ವ್ಯಕ್ತಿಗಳಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ ಸ್ವಲ್ಪ ಗೌರವದಿಂದ ಸಂಬೋಧಿಸೋದು ಕಲಿಯೋದು ರಾಜ್ಯದ ರಾಜಕೀಯ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.